ಚುನಾವಣಾ ಆಯೋಗಕ್ಕೆ ರಾಹುಲ್ ಗಾಂಧಿ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಡೇಟಾ ಅನ್ನೋ ವಿಷಯ ಬಂದಾಗ ಎಲ್ಲಿ ಮಾಹಿತಿ ಸಿಕ್ತಿವ್ರಿಗೆ? ರಾಹುಲ್ ಗಾಂಧಿನೇ ರೆಡಿ ಮಾಡಿಕೊಂಡಂಥ ಮಾಹಿತಿನ ಅಂತ ನೋಡಿದಾಗ ಇಲ್ಲ, ಚುನಾವಣಾ ಆಯೋಗವೇ ರಾಹುಲ್ ಗಾಂಧಿ ಅವರಿಗೆ ಒದಗಿಸಿರಬಹುದಾದ ಒಂದು ಮಾಹಿತಿಯ ಕಂತೆ ಇದು. ವಿಚಾರ ಏನು? ಬೇಕಾದಷ್ಟು ಅಕ್ರಮಗಳು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಡೆದಿವೆ. ಈ ಅಕ್ರಮಗಳಿಗೆ ಸಂಬಂಧಪಟ್ಟಂತೆ ಜೆನ್ಯೂನ್ ಆಗಿ ನನಗೆ ಇಷ್ಟು ಪ್ರಶ್ನೆಗಳಿವೆ, based on their documents itself. ನಮ್ದು ಯಾವುದೂ ಇಲ್ಲ ಇದರಲ್ಲಿ. ನಮಗೆ ಒಂದು ಸಾಫ್ಟ್ ಕಾಪಿ ಕೊಡಿ ಅಂತ ಕೇಳಿದ ಹೊರತಾಗಿಯೂ ನಮಗೆ ಕೊಟ್ಟಿದ್ದು ಹಾರ್ಡ್ ಕಾಪಿ. ಸಾಫ್ಟ್ ಕಾಪಿ ಅಂದರೆ ಕಂಪ್ಯೂಟರ್ಗೆ ನಾವು ಬಳಸಬಹುದಾದಂಥ ಒಂದು ಕಾಪಿ. ಅದನ್ನು ಇಟ್ಕೊಂಡ್ರೆ ಅಲ್ಲೇ ನಿಮಗೆ ಈಗ ಅಡ್ರೆಸ್ಸು ಸೇಮ್ ಅಡ್ರೆಸ್ ಎಷ್ಟಿದೆಯಪ್ಪ ಅಂದರೆ ಒಂದು ಲೆಕ್ಕ ಸಿಕ್ಕಿಬಿಡಬಹುದು. ನಲವತ್ತು ಸಾವಿರ ಜನದ್ದು ಸೇಮ್ ಅಡ್ರೆಸ್ ಇದೆ ಅಂತ ಐದು ಸೆಕೆಂಡಲ್ಲಿ ಒಂದು ಸೆಕೆಂಡಲ್ಲಿ ಬಂದುಬಿಡುತ್ತೆ. ನಕಲಿ ಮತದಾರರು ಇದ್ದಾರಾ ಇದರಲ್ಲಿ, ಫೋಟೋಗಳು ತೋರಿಸಿ ಡೇಟ್ ಪಿಕ್ ಮಾಡ್ಬೋದು ನಾವು. ಆದರೆ ಸುಮಾರು ಏಳು ಅಡಿ ಎತ್ತರದ ಡಾಕ್ಯುಮೆಂಟ್ಸ್ ನನಗೆ ಕೊಟ್ಟರವರು. ಅದನ್ನು ಪತ್ತೆ ಹಚ್ಚುವುದಕ್ಕೆ ಫಸ್ಟ್ ಅದನ್ನು ಪರಿಶೀಲಿಸಲಿಕ್ಕೇ ನಮಗೆ ತಿಂಗಳುಗಟ್ಟಲೆ ಟೈಮ್ ಆಗಿಬಿಡುತ್ತೆ. ಅದನ್ನೆಲ್ಲ ಪತ್ತೆ ಹಚ್ಚಿ ಅಳೆದು ತೂಗಿ ಫಿಲ್ಟರ್ ಮಾಡಿ ಸುಮಾರು ಆರು ತಿಂಗಳು ಸಮಯ ತೆಗೆದುಕೊಂಡು ನಾನು ಆಟಮ್ ಬಾಂಬ್ ಹಾಕ್ತೀನಿ ಅಂತ ಬಂದಿದ್ದೆ, ನಿಮ್ಮ ಮುಂದೆ ನಾನು ವಿಷಯ ಇಡ್ತಾ ಇದ್ದೀನಿ. ರಾಹುಲ್ ಗಾಂಧಿಯವರ ಫಸ್ಟು ವಿಚಾರ ಇದು. ಇದು ಇಡೀ ದೇಶಕ್ಕೇನೆ ಗೊತ್ತಾಗುವಂತೆಯೇ ರಾಹುಲ್ ಗಾಂಧಿ ಹೇಳ್ತಕ್ಕಂಥ ವಿಚಾರ, based on Election Commission of India's data or documents or records whatever. ಇದರ ಮಧ್ಯದಲ್ಲಿ ಏನಾಗ್ತಾ ಇದೆ, ಈ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅವರು ಪಿಕ್ ಮಾಡಿಕೊಂಡಿರೋದು ಫಾರ್ ಒಂದು ಎಕ್ಸಾಂಪಲ್ಗೆ, ಉದಾಹರಣೆಗೆ ಕರ್ನಾಟಕವನ್ನು ಪಿಕ್ ಮಾಡಿಕೊಂಡ್ರು. ಕರ್ನಾಟಕದಲ್ಲಿ ಎಲ್ಲಿ ಅಂತ ಹೇಳಿದ್ರೆ ಮಹದೇವಪುರ ಕ್ಷೇತ್ರವನ್ನು ಅವರು ಎಲೆಕ್ಟ್ ಮಾಡ್ಕೊಳ್ತಾರೆ. ಅದರಲ್ಲಿ ಏನಾಗಿದೆ, ಇವ್ರ ಪಾಯಿಂಟ್ ಏನು ಹೇಳ್ತಿದ್ದಾರೆ ಅಂದರೆ, ನೋಡಿ ಸ್ವಾಮಿ, ಇಲ್ಲಿ ಒಂದು ಕಡೆ ನಮಗೆ ಆಯೋಗ ಮತಪಟ್ಟಿಯ ಡಿಜಿಟಲ್ ಪಟ್ಟಿಯನ್ನು ನಮ್ಗೆ ಯಾಕೆ ಕೊಡ್ತಾ ಇಲ್ಲ, ಅದ್ರ ಪ್ರತಿ ನಮಗೆ ಬೇಕಲ್ಲ, ಯಾಕೆ ಕೊಡ್ತಾ ಇಲ್ಲ ಇವರು, ಯಾಕೆ ಇವರು ಹೈಡ್ ಮಾಡಬೇಕು, ಎಲ್ಲವೂ ಟ್ರಾನ್ಸ್ಪರೆಂಟೇ ಅಲ್ವಾ, ಎಲ್ಲವೂ ಪಾರದರ್ಶಕವಾಗಿದ್ದಾಗ ಇದು ನಮಗೆ ಒದಗಿಸದೇ ಇರಲು ಇರುವಂಥ ಕಾರಣಗಳೇನು? ಮತದಾನದ ದಿನದ ಸಿ ಸಿ ಟಿ ವಿ ವಿಡಿಯೋವನ್ನು ಆಯೋಗ ಯಾಕೆ ಕೊಡ್ತಾ ಇಲ್ಲ? ಮತದಾರರ ಪಟ್ಟಿ ಅಕ್ರಮ ಮಾಡಿದ್ದಲ್ಲದೆ ತಿರುಚ್ತಾ ಇರೋದು ಯಾಕೆ? ಪಟ್ಟಿನೇ ಇಲ್ಲೀಗಲ್ ಮಾಡಿದ್ದಾರೆ ಇವರು, ಅಲ್ಲದೆ ಅದನ್ನು ಬದಲಾಯಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಿ ಜೆ ಪಿ ಏಜೆಂಟ್ ರೀತಿಯಲ್ಲಿ ಚುನಾವಣಾ ಆಯೋಗ ಯಾಕೆ ವರ್ತಿಸ್ತಾ ಇದೆ? ಚುನಾವಣಾ ಆಯೋಗ ವಿರೋಧ ಪಕ್ಷಗಳನ್ನು ಯಾಕೆ ಹೆದರಿಸ್ತಾ ಇದೆ? ಆರೋಪ ಇಷ್ಟೇ. ಸರ್ವೇಲಿ ನೋಡ್ರಿ, ಕರ್ನಾಟಕದ ಮಟ್ಟಿಗೆ ಲೋಕಸಭಾ ಸ್ಥಾನಗಳಲ್ಲಿ ಹದಿನೈದರಿಂದ ಹದಿನಾರು ಸೀಟ್ ನಾವು ಗೆಲ್ಲುವಂಥ ಚಾನ್ಸ್ ಇತ್ತು ಅಂತ ರಾಹುಲ್ ಗಾಂಧಿ ಹೇಳ್ತಿರೋದು. ಗೆದ್ದಿದ್ದು ಒಂಬತ್ತೇ ಸೀಟು. ಬೆಂಗಳೂರಿನ ಮಹದೇವಪುರ ಕ್ಷೇತ್ರದಲ್ಲಿ ಒಂದು ಲಕ್ಷದ ಇನ್ನೂರೈವತ್ತು ನಕಲಿ ಮತವನ್ನು ಅಲ್ಲಿ ಹಾಕಲಾಗಿದೆ. ಒಂದು ಲಕ್ಷದ ಇನ್ನೂರೈವತ್ತು ನಕಲಿ ಮತ ಚಲಾವಣೆ ಆಗಿರೋದು ಮಹದೇವಪುರ ಕ್ಷೇತ್ರದಲ್ಲಿ. ಅಂದರೆ ಎವ್ರಿ ಸಿಕ್ಸ್ ವೋಟ್ಸಲ್ಲಿ ಒಂದು ಮತವನ್ನು ಕದ್ದಿದ್ದಾರೆ ಇವರು. ಚಲಾವಣೆಯಾದ ಪ್ರತಿ ಆರು ಮತ, ಒಂದು ಆರು ಲಕ್ಷ ಮತ ಇದರಲ್ಲಿ ಚಲಾವಣೆ ಆಯಿತು ಅಂತ ಅಂದ್ಕೊಳ್ಳೋಣ. ಒಂದು ಒಂದು ಉದಾಹರಣೆಗೆ ಒಂದು ಲಕ್ಷ ಮತ ಇದು ಕಳ್ಳ ಮತಗಳಿವು, ಘೋಸ್ಟ್ ವೋಟ್ಸ್ ಇವೆಲ್ಲವೂ ಅಂತ. ಹಾಗಾಗಿನೇ ಬಿ ಜೆ ಪಿ ಇಲ್ಲಿ ಗೆದ್ದಿದ್ದು. ಮೂವತ್ತೆರಡು ಸಾವಿರ ಕೇಸ್ಗಳಲ್ಲಿ ಫಾರ್ಮ್ ನಂಬರ್ ಸಿಕ್ಸ್ ಸಲ್ಲಿಕೆಯ ವೇಳೆನೇ ಅಕ್ರಮ ಆಗಿಬಿಟ್ಟಿದೆ. ಮಹದೇವಪುರದಲ್ಲಿ ನಲವತ್ತು ಸಾವಿರದ ಒಂಬತ್ತು ನಕಲಿ ಮತದಾರರ ವಿಳಾಸವನ್ನು ಸೃಷ್ಟಿ ಮಾಡಿದ್ದಾರೆ ಇವರು. ನಲವತ್ತಾರು ಮತದಾರರು ಒಂದು ರೂಮಲ್ಲಿ ಇದ್ದಾರಲ್ರಿ, ಒಂದೇ ಒಂದು ರೂಮಿನ ವಿಳಾಸದಲ್ಲಿ ಫಾರ್ಟಿ ಸಿಕ್ಸ್ ವೋಟರ್ಸ್ ಒಂದೇ ಕಡೆ ಅಲ್ಲಿದ್ದರು, ನೋಂದಾಯಿಸಲ್ಪಟ್ಟಿದ್ದರು. ಯಾವುದೇ ಫೋಟೋಗಳೇ ಇಲ್ಲ. ಆ ಫೋಟೋ ನೀವು ದುರ್ಬೀನ್ ಹಾಕಿ ಸೂಕ್ಷ್ಮ ದರ್ಶಕ ಯಂತ್ರದಲ್ಲಿ ಹಾಕಿದ್ರೂ ಆ ಫೋಟೋಗಳೇ ಕಾಣಲ್ಲ. ಆ ರೀತಿಯ ನಾಲ್ಕು ಸಾವಿರ ರಿಜಿಸ್ಟರ್ಡ್ ವೋಟರ್ಸ್ ಇದ್ದಾರಲ್ಲಿ. ಏನ್ರಿ ಇದು? ನಕಲಿ ಮತದಾರರ ಮನೆ ಸಂಖ್ಯೆ ಎಷ್ಟು ಗೊತ್ತಾ? ಝೀರೋ ಅಂತ ನಮೂದಿಸ್ತಾರೆ ಇವರು. ಗುರುಕಿರತ್ ಸಿಂಗ್ ಡ್ಯಾಂಗ್ ಎನ್ನುವ ವ್ಯಕ್ತಿಯ ಹೆಸರು ನಾಲ್ಕು ಬೂತ್ಗಳಲ್ಲೂ ಇದೆ. ಆದಿತ್ಯ ಶ್ರೀವಾಸ್ತವ್ ಕರ್ನಾಟಕ, ಮಹಾರಾಷ್ಟ್ರ, ಉತ್ತರ ಪ್ರದೇಶದಲ್ಲಿ ಮತದಾರ ಇವನು. ಮತಪಟ್ಟಿ ನಕಲಿ ವಿಳಾಸ ಇದೆ, ಮತದಾರರ ತಂದೆ ಹೆಸರೇ ಇಲ್ಲದಂಥ ಕೇಸ್ಗಳು ಇವೆ. ಏನಿದು? ಮೂವತ್ತ್ಮೂರು ಸಾವಿರ ಮತದಾರರಿಗೆ ಸಂಬಂಧಪಟ್ಟಂಥ ಸೂಕ್ತ ಮಾಹಿತಿಯನ್ನು ಕೊಡಲಾಗಿಲ್ಲ ನಮಗೆ. ಚುನಾವಣಾ ಆಯೋಗ ಮತ ಕದಿಯೋದಕ್ಕೆ ಬಿ ಜೆ ಪಿ ಜೊತೆ ಏಜೆಂಟ್ ರೀತಿ ಕೈ ಜೋಡಿಸಿದೆ ಅಂತ ಹೇಳಿ ರಾಹುಲ್ ಗಾಂಧಿ ಒಟ್ಟು ಆರೋಪಗಳ ತಾತ್ಪರ್ಯ ಅಥವಾ ಸಾರಾಂಶ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಈ ಒಂದು ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ನಟರಾಜ್ ಗೌಡ್ರು ಇದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಮಗೆ ನಟರಾಜ್ ಗೌಡ್ರೆ.
ನಮಸ್ತೆ.
ಇನ್ನು ನಮ್ಮ ಜೊತೆ ಯದುಕುಮಾರ್ ಇದ್ದಾರೆ, ಬಿಜೆಪಿಯ ವಕ್ತಾರರು. ಸ್ವಾಗತ ಯದುಕುಮಾರ್ ಗೌಡ್ರೆ ನಿಮಗೆ ಒಂದು ಡಿಬೇಟ್ಗೆ.
ಸರ್ ನಮಸ್ತೆ.
ಇರ್ಷಾದ್ ಇದ್ದಾರೆ, ಆಮ್ ಆದ್ಮಿ ಪಕ್ಷದ ವಕ್ತಾರರು. ಸ್ವಾಗತ ಇರ್ಷಾದ್.
ನಮಸ್ಕಾರ ಸರ್.
ಇಲ್ಲಿ ಫಸ್ಟ್ ಪ್ರಶ್ನೆ ಇದು ಅವ್ರಿಗಿರುತ್ತೆ. ಇದು ಈ ಒಂದು ಆರೋಪ ಅಂತ ಬಂದಾಗ ನಾವು stick on to Election Commission of India versus Rahul Gandhi ಅಥವಾ ಅವ್ರ ಕಾಂಗ್ರೆಸ್, what ever ನೀವೇನಾದ್ರು ಇಟ್ಕೊಳ್ಳಿ ಅದನ್ನು. ಇಂಥ ವಿಚಾರ ಬಂದಾಗ ಈ ಒಂದು ಆರೋಪವನ್ನು ದಾರಿ ಹೋಕರ ರೀತಿಯಲ್ಲಿ ಮಾತನಾಡುವುದು ಬೇರೆ, ಗಾಳಿಯಲ್ಲಿ ಗುಂಡು ಹೊಡೆದಂತೆ ಮಾತಾಡುವುದು ಬೇರೆ. ಒಂದು ವೇಳೆ ನಿಮ್ಮ ಪ್ರಕಾರ ರಾಹುಲ್ ಗಾಂಧಿ ಸುಳ್ಳು ಹೇಳ್ತಾ ಇದ್ದರೆ ಮೊದಲು ನೀವು ರಾಹುಲ್ ಗಾಂಧಿನ ಎಕ್ಸ್ಪೋಸ್ ಮಾಡಿ ವಿತ್ ಡಾಟಾ. ಈ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಬಗ್ಗೆ ಒಂದು ಅಪವಾದ ಮಾಡೋದು ಅಂತ ಹೇಳಿದ್ರೆ ಅದು ಜೋಕಲ್ಲ, ಅದು ಹುಡುಗಾಟ ಅಲ್ಲ. ಇದರಲ್ಲಿ ಮಾನನಷ್ಟ ಮೊಕದ್ದಮೆ ಹಾಕಿಸ್ತಿರೋ ಏನಾದರೂ ಮಾಡಿ, ಪ್ರೂವ್ ಹಿಮ್ ರಾಂಗ್ ಅಂತ ನಾನು ಹೇಳೋದು.
ಡೆಫಿನೆಟ್ಲಿ ಸರ್, ರಾಹುಲ್ ಗಾಂಧಿ ಅವ್ರನ್ನ ದೇಶದ ಜನನೇ ರಾಂಗ್ ಅಂತ ಪ್ರೂವ್ ಮಾಡಿದ್ದಾರೆ. Is not fit to be rule ಅಂತ ದೇಶದ ಜನನೇ ಮೊದಲೇ ಅದು ಇದು ಕೊಟ್ಟಿದ್ದಾರೆ, ಆಗಲೇ ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಕೊಟ್ಟಿದ್ದಾರೆ ಒಂದು. ಅದಾದ್ಮೇಲೆ ಈ ಥರದ್ದು ಬಂದಾಗ, ಆರೋಪ ಬಂದಾಗ ಸರ್, ಒಂದು ಲೀಡರ್ ಆಫ್ the opposition ಅಂದಾಗ ಅವರು ಸದನದಲ್ಲಿ ಮಾತಾಡಬೇಕಾದಾಗ sky is the limit for them to talk, sky is the limit for them to talk ಅಂತ ಮಾತಾಡಬೇಕಾದಾಗ ಎಲ್ಲ ಅವಕಾಶಗಳು ಇದೆ.
ಓಕೆ,
ಅವ್ರು ಯಾವುದೇ ಸಮಸ್ಯೆಗೆ ಇದು ಇದು ಮಾಡಿದ್ರು ಮಾತಾಡ್ಬೋದು, ಯಾವುದೇ ದೇಶದ ಸಮಸ್ಯೆ ಇದ್ರೂ ಮಾತಾಡ್ಬೋದು. ಸದನದಲ್ಲಿ ಸದನ ನಡಿಬೇಕಾದಾಗ ಇದನ್ನೇ ಒಂದು ಪ್ರಿವಿಲೇಜ್ದಾಗಿ ತಗೊಂಡು ಮಾತಾಡ್ಬೋದಲ್ಲ ಸರ್. ಅವಾಗ ಸರ್ಕಾರ ಏನು ಉತ್ತರ ಕೊಡುತ್ತೆ, ಆಳುವ ಸರ್ಕಾರ ಏನು ಉತ್ತರ ಕೊಡುತ್ತೆ, ಅದು ಡೇಟಾ ರೆಕಾರ್ಡ್ ಆಗುತ್ತೆ. ಜನ ರಾಷ್ಟ್ರದ ಜನ ನೋಡ್ತಾರೆ, ನೀವೇನು ಉತ್ತರ ಕೊಡ್ತಾ ಇದ್ದೀರಾ, ನೀವೇನ್ ಇದು ಮಾಡ್ತಾ ಇದ್ದೀರಾ ಅಂತ. ಅಂತ ಸಂಸತ್ನಲ್ಲೇ ತಾವು ಕೇಳೋ ಪ್ರಶ್ನೆನ ಕೇಳಕ್ಕೆ ತಾವು ತಯಾರಿಲ್ಲ, ಅಲ್ಲಿಂದನೇ ಓಡೋಗ್ತೀರಾ, ಆಚ ಕಡೆ ಬಂದು ಮತ್ತೆ ಪ್ರತಿಭಟನೆ ಮಾಡ್ತೀರಾ. ದೇಶದ ಜನ ನಿಮ್ಮನ್ನ ಚುನಾಯಿತವಾಗಿ ಮಾಡಿರೋದೆಂತಕ್ಕೆ? ಜನರ ಬಗ್ಗೆ ನೀವು ನಿಮ್ಮ ಜನರ ಬಗ್ಗೆನೇ ಮಾತಾಡ್ತಾ ಇದ್ದೀವಾ, ಸಂವಿಧಾನದ ಬಗ್ಗೆನೇ ಮಾತಾಡ್ತಾ ಇದ್ದೀರಾ ಅಂದಾಗ.
ಇದು ಇಲ್ಲಿ ಎರಡು ವಿಚಾರ ಬರುತ್ತೆ. ಒಂದು, ಎಲ್ಲಿ ಮಾತಾಡಿದ್ರು ಅನ್ನೋದೊಂದು ಭಾಗ.
ಹೌದು,
ಇದು ದೇಶದ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇದರ ಬಗ್ಗೆ ಮಾಡಿರ್ತಕ್ಕಂಥ ಗಂಭೀರ ಆರೋಪ.
ಸರ್
ಯಾರ ಡೇಟಾ ಇದು? ಯದುಕುಮಾರ್ ಡೇಟಾ ಅಲ್ಲ, ನಟರಾಜ್ ಗೌಡ್ರ ಡೇಟಾ ಅಲ್ಲ ಇದು. ಎಲೆಕ್ಷನ್ ಕಮಿಷನ್ಗೆ ಅರ್ಜಿ ಹಾಕೊಂಡು ಅವ್ರು ಮಾಡಿರ್ಬೇಕಾದ್ರೆ, ನಾನು ಹೇಳ್ತಿರೋದು ಅವ್ರು ಸದನದಲ್ಲಿ ಮಾಡ್ತಾ ಇದ್ದಾರೋ, ಬೀದಿಲಿ ಬಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೋ, ಸೊ ಫ್ರೀಡಮ್ ಪಾರ್ಕಲ್ಲಿ ಬಂದು ನಿಂತ್ಕೊಂಡಿದ್ದೀನಿ ಹೇಳ್ತಾ ಇದ್ದಾರೋ ಬೇರೆ ವಿಚಾರ. ಅದು ನಮಗೆ ಇಮ್ಮೆಟೀರಿಯಲ್, ಅದು ನನಗೆ ಅದು ಬೇಕಾಗೂ ಇಲ್ಲ, ಅದು ಯಾರಿಗೂ ಬೇಕಾಗಿಲ್ಲ. ಅದು ನೀವು ಅವ್ರು ರಾಂಗ್ ಅಂತ ಪ್ರೂವ್ ಮಾಡಬೇಕಾದ್ರೆ ಸೇಮ್ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಬಿ ಜೆ ಪಿ ಅರ್ಜಿ ಹಾಕೋಬೇಕು. ಇಂಥ ಸುಳ್ಳು ಹೇಳ್ತಾ ಇದ್ದಾನೆ ಈ ಮನುಷ್ಯ, ನೀವು ನನಗೆ ಡೇಟಾ ಕೊಡಿ, ಮಹದೇವಪುರ ತಾನೇ, ನಾನು ಇಡ್ತೀನಿ ನೋಡಿ ಅಂತ ನಿಮ್ಮವ್ರು ಯಾಕೆ ಯಾರು ಚಾಲೆಂಜ್ ಮಾಡ್ತಾ ಇಲ್ಲ? ವೈ?
ಸರ್, ನಾವು ಹೇಳ್ತಾ ಇರೋದಂಥದ್ದು ನೀವು ನಿಮ್ಮ ಅಕ್ರಮ ಆಗಿದೆ ಅಂತ ನಿಮಗೆ ಗೊತ್ತು, ನಿಮ್ಗೆ ಹೇಳ್ತಾ ಇದ್ದೀರ ತಾನೆ ನೀವು.
ಹಾಂ
As a leader of opposition you have all the rights. ನೀವು ಚುನಾವಣೆ ಆಯೋಗಕ್ಕಾಗ್ಬೋದು, ಚುನಾವಣೆ ಅಂತಾರೆ ಕೋರ್ಟ್ಗಾಗ್ಬೋದು, ಹೋಗಿ ಯಾವ್ದು ಏನು ಅಕ್ರಮ ಆಗಿದೆ ಅಂತ ನೀವು ಸಾಬೀತು ಮಾಡ್ರಲ್ಲ, ನೀವು ನೀವು ಸಾಬೀತು ಮಾಡ್ರಲ್ಲ ಸರ್.
ಹ್ಞೂ
ಹಾಗಾದ್ರೆ ಚುನಾವಣೆ ಮುಂಚೆನೂ ಪರಿಷ್ಕೃತವಾದದ್ದು ಅಂತ ಒಂದು ಚುನಾವಣೆ ಪಟ್ಟಿ ಎಲ್ಲ ಇದ್ರದ್ದು ಮತದಾನ ಕ್ಷೇತ್ರದ ಇರುತ್ತಲ್ಲ ಸರ್ ಅಲ್ಲಿ, ಅವಾಗ ಬಿ ಎಲ್ ಎ ಆಗ್ಬೋದು, ಬಿ ಎಲ್ ಎ ಓ ಆಗ್ಬೋದು, ಅವ್ರಿಗೆ ಸಂಪೂರ್ಣ ಅಧಿಕಾರ ಆಗಿತ್ತೆ. ಇವ್ರು ನಕಲಿ ಮತದಾರರು, ಇವ್ರು ನಕಲಿ ಅಲ್ಲ, ಇವ್ರ ಅಡ್ರೆಸ್ ತಪ್ಪಿರುತ್ತೆ, ಪ್ರತಿಯೊಂದು ಒಂದು ಒಬ್ಬ ರಾಷ್ಟ್ರೀಯ ಪಕ್ಷದವ್ರಿಗೆ ಯಾರೇ ಆಗಲಿ ಅಪಾಯಿಂಟ್ ಮಾಡಿರ್ತಾರೆ ಅದಲ್ಲಿ. That person has got every right to tell who is wrong and who is right. And ಅದನ್ನ ಪರಿಷ್ಕರಣೆ ಮಾಡಿ ಚುನಾವಣೆ ಅಧಿಕಾರಿಗೆ ಯಾರು ರಾಜ್ಯ ಸರ್ಕಾರ ಏನಿರುತ್ತೆ ಅವರೇ ಇದು ಮಾಡಲಿರೋಂಥದ್ದನ್ನ.
ಬಿ ಜೆ ಪಿ ಕಡೆಯಿಂದ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಕಳೆದ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಕ್ಲೀನ್ ಚಿಟ್ಟ?
Correct sir.
Be specific. Clean chit, ಅವ್ರದ್ದು ಎಲ್ಲೂ ಏನೂ ತಪ್ಪು ನಡೆದಿಲ್ಲ B J P stay.
Sir, I am very I am very specific sir. Sir, we are very specific sir. ಯಾವುದು ಅಕ್ರಮ ಆಡೋದಿಲ್ಲ. ಆ ಥರದ ಅಕ್ರಮದ ಎಲ್ಲಾದ್ರೂ ನೀವು ಕಂಡಿದ್ದಾಯ್ತಂದ್ರೆ ಆಸ್ ಎ ನೀವು ಆಸ್ ಎ ನೀವು ಮಾಧ್ಯಮ ಆಗ್ಬೋದು, ಆಸ್ ಎ ಬೇರೆ ಆಪೋಸಿಷನ್ ಆಗ್ಬೋದು, ದಯವಿಟ್ಟು ಹೋಗ್ಬೋದು
ನಮ್ಮ ಪ್ರಶ್ನೆ ಇಲ್ಲಿ, ನಮ್ಮ ಪ್ರಶ್ನೆನೇ ಇಲ್ಲ ಇಲ್ಲಿ. ಇಲ್ಲಿ ರಾಹುಲ್ ಗಾಂಧಿ ನಾನೇನು ಪ್ರೆಸೆಂಟ್ ಮಾಡಿದ್ದಾರೋ ಆ ಪ್ರೆಸೆಂಟೇಷನ್ನು ಅವ್ರು ಹೇಳ್ತಿರುವಂಥ ಡಾಟಾ, ಅದು ಅವ್ರು ಹೇಳಿರೋದೇನು, ನಾನು ನಿಮ್ಮ ನಾನು ನಿಮಗೆ ಗೋಲ್ಡನ್ ಆಪರ್ಚುನಿಟಿ ಅಂತ ನಿಮ್ಗೆ ಹೇಳ್ತಾ ಇರೋದು ಇದು.
ಸರ್. ಇದು ಸರ್ ಸರ್ ನಾನು ನಾನು ಅದನ್ನೇ ಹೇಳ್ತಾ ಇದ್ದೀನಿ sir.
You have a golden opportunity to prove him wrong.
ನಾನು ನಾನು ರಾಹುಲ್ ಗಾಂಧಿ ಅವ್ರಿಗೆ ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಹಾಂ,
ನೀವು ತೊಂಬತ್ತೈದು ಚುನಾವಣೆಗಳನ್ನ ಇಡೀ ರಾಷ್ಟ್ರದಲ್ಲಿ ಸೋತಿದ್ದೀರಾ, ನೀವು ಲಾಂಚ್ ಆಗಕ್ಕೆ ನಾವು ಒಂದು ವೇದಿಕೆ ಕೊಡ್ತಾ ಇದ್ದೀವಿ.
ನೀವು ನೀವು
ದಯವಿಟ್ಟು ನೀವು ಹಿಂದೆ ಮಾಡಿದಂತ ರಫೇಲು ಟುಸ್ ಆಯ್ತು, ಆಟೋಬಾಮ್ ಅನ್ನೋದು ಅದೆಲ್ಲ ಆಯ್ತು.
ಹಾಂ ನನಗೆ ನೋಡಿ ಡಿವಿಯೇಷನ್ ಬೇಡ ಈಗ, ಇದು ಇದು ಡಿವಿಯೇಷನ್ ಬೇಡ.
ನಾನು ಹೇಳ್ ಸರ್ ಡಿವಿಯೇಷನ್ ಅಲ್ಲ ಸರ್, ನಾನು ಹೇಳ್ತಾ ಇರೋದು
ನಾನು I am sticking on to ಅವ್ರು ಏನು ಕ್ಲೈಮ್ ಮಾಡಿದ್ರೆ ಅದಕ್ಕೆ ಮಾತ್ರ. ರಫೇಲ್ ಕೂತ್ಕೋತೀರಿ, ಇನ್ನೊಂದಿನ ಮಾತಾಡೋಣ. ನಾನು I am ready.
ಮಾತಾಡೋಣ ಸರ್.
ಹಾಂ,
ನಾನು ನಾನು ಹಾಗಿರ್ಬೇಕಾದ್ರೆ ನೀವು ದೇಶದ ಜನಕ್ಕೆ ಅಟಾನಮಸ್ ಬಾಡಿಯಾಗಿ ಏನು ನೇಮಿಸಿರುವಂಥದ್ದನ್ನ ಅದನ್ನ ರಾಷ್ಟ್ರೀಯ ಪಕ್ಷಗಳು ಗೌರವಿಸಬೇಕಾ?
ಓಕೆ
ಹಾಗಾದ್ರೆ ಅದೇ ಅಟಾನಮಸ್ ಬಾಡಿಯಲ್ಲಿ ಅರವತ್ತು ವರ್ಷ ಎಪ್ಪತ್ತು ವರ್ಷ ಎಲೆಕ್ಷನ್ ನಡೀತಲ್ಲ, ಅವಾಗ ಯಾವ್ದು ಆಗೇ ಇಲ್ವಾ ಸರ್ ಅಲ್ಲಿ?
ಓಕೆ
ಅವಾಗ ಯಾವ್ದು ಆಗಿಲ್ವಾ? ಬೂತ್ ಕ್ಯಾಪ್ಚರಿಂಗು, ಬೂತ್ ರಿಗ್ಗಿಂಗ್ ಅನ್ನೋದನ್ನ ನಾವು ಸಾವಿರಾರು ಬಾರಿ ನೋಡಿದೀವಲ್ಲ ಅದಲ್ಲಿ. ಅವಾಗ ಅವಾಗ ಆಗಿಲ್ವಾ ಅದಲ್ಲಿ?
ಯಾಕೆ ಸುಮ್ಮನಿದ್ರಿ? ಯಾಕೆ ಸುಮ್ಮನಿದ್ರಿ? ಯಾಕೆ ಸುಮ್ಮನಿದ್ರಿ?
ಆಗಿಲ್ವಾ ಅದಲ್ಲಿ?
ಯಾಕೆ ಸುಮ್ಮನಿದ್ರಿ?
ಅವಾಗ ಆಗಿಲ್ಲ ಅದಲ್ಲಿ. ಆ ಪರಿಸ್ಥಿತಿಯಲ್ಲಿ ಏನು ಹೇಳಕ್ ಆಗ್ತಿರ್ಲಿಲ್ಲ ಅವಾಗ.
ಯಾ ಒಳ್ಳೆ ಕತೆ ಆಯ್ತಲ್ಲ ರೀ.
ನಾವು ನಾವು ರಾಜ್ಯದ ಜನ ಕೇಳ್ಬೇಕಾದಾಗ
ಇವತ್ತಿಗೂ ಅವ್ರಿಗೆ ಅದೇ ಪರಿಸ್ಥಿತಿಯಲ್ಲಿ ಅವ್ರು ಹೇಳ್ತಾ ಇದಾರಲ್ಲ.
ಸರ್. ಹಾಗಾದ್ರೆ E V M ಸರಿ Sir, ಹಾಗಾದ್ರೆ ಇ ವಿ ಎಂ ಮಿಷಿನ್ಸ್ ಬಂದಿದ್ದು ಟೂ ತೌಸಂಡ್ ಫೋರ್ಟೀನ್ ಅಲ್ಲ ಇಲ್ಲ ಟೂ ತೌಸಂಡ್ ಫೋರ್ ಅಲ್ಲ
Is present giving presentation P P T. ಇದು ಇಶ್ಯೂ ಇ ವಿ ಎಮ್ದ ಮತಗಳ್ತನದ ಅನ್ನದ ಮತಗಳ್ತನದ.
ಸರ್? ಮೊದಲು ಹೇಳಿದ್ದು ಇ ವಿ ಎಂ ಅಂತ, ಈಗ ಮತಗಳತನಕ್ಕೆ ಬಂದ್ರು.
ಓಕೆ, ಹ್ಞೂ ನಟರಾಜ್ ನಟರಾಜ್ ಗೌಡ.
ಇ ವಿ ಎಂ ಆಗೋಯ್ತು, ಇವಾಗ ಇವಾಗ ಮತಗಳತನ ಅಂತ ಬಂದಿದೆ.